ಶರೀರದಲ್ಲಿ ಎಲ್ಲೇ ಗಂಟೆಗಳಿದ್ರೆ ಅವ್ನು ಕರಗಿಸುತ್ತೆ. Gall bladder stone, kidney stone, pancreatitis ಇರ್ತಕ್ಕಂಥವ್ರು 90% ಜನರು ಯಾವ ಔಷಧಿ ತೆಗೆದುಕೊಳ್ಳದೆ ಕರಗಿಸ್ಬೋದು. ಮೊದಲು ಮನೆ ಮದ್ದು ಮಾಡ್ಕೊಳ್ಳಿ, ಆಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದ ಔಷಧಿಗಳನ್ನ ತಾವು ತೆಗೆದುಕೊಳ್ಬೋದು. 7 ಗಂಟೆಗೆ ಸೇವನೆ ಮಾಡಿದ್ರೆ 9 ಗಂಟೆಗೆ ಈ ಇಂಗಳಾರಕಾಯಿ ಮತ್ತು ನಿಂಬೆಹಣ್ಣು ಜ್ಯೂಸ್ ಕುಡಿಬೋದು. ಇಂಗಳಾರಕಾಯಿ ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತೆ. ಮೊಡವೆಗಳು, ಪಿಂಪಲ್ಸು ಎಲ್ಲ ಸಮಸ್ಯೆಗೆ ಇಂಗಳಾರಕಾಯಿಯ ಉಂಡೆ ಸೇವನೆ ಮಾಡೋದು ಪರಿಹಾರ ಅಂತ ಹೇಳ್ಬೋದು. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, Sri Ganga yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆದ್ಮೇಲೆ ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪದಾರ್ಥವನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ಇಂಗಳಾರದ ಕಾಯಿ. ಇಂಗಲಾರದ ಗಂಟುಗಳನ್ನು ಇಂಗಿಸುವ ಶಕ್ತಿ ಇದರಲ್ಲಿದೆ. ಇದು ಸಂಜೀವಿನಿ, ಲಿವರಿನ ಸಂಜೀವಿನಿ, ಕಿಡ್ನಿಯ ಸಂಜೀವಿನಿ, ಪಿತ್ತಕೋಶದ ಸಂಜೀವಿನಿ, ಪ್ಯಾಂಕ್ರಿಯಾಸಿಗೆ ಸಂಜೀವಿನಿ, ಹೃದಯಕ್ಕೆ ಸಂಜೀವಿನಿ, ಮೆದುಳಿಗೆ ಸಂಜೀವಿನಿ, ಶ್ವಾಸಕೋಶಕ್ಕೆ ಸಂಜೀವಿನಿ. ಆಯ್ತಲ್ಲ, ಇದಕ್ಕೆಲ್ಲದಕ್ಕೂ ಸಂಜೀವಿನಿ ಅಂತ ಹೇಳಿದ್ರೆ ಇದು ಆರೋಗ್ಯ ಸಂಜೀವಿನಿ ಅಂತ ಹೇಳಿ ಅರ್ಥ ಆಗುತ್ತೆ. ಅದಕ್ಕಾಗಿ ಈ ಇಂಗಳಾರದ ಕಾಯಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬಾ ಇದರ ಗಿಡಗಳು ಬೆಳೆದಿರ್ತವೆ. ಆದರೆ ಇದರ ಪ್ರಯೋಜನ ಗೊತ್ತಿಲ್ಲದೆ ಆ ಕಾಯಿ ಬಿದ್ದು ಹಂಗೆ ಕೊಳ್ತು ಹೋಗ್ತವೆ, ಜನ ಉಪಯೋಗಿಸಲ್ಲ. ಇದನ್ನ ಸೇವನೆ ಮಾಡೋದ್ರಿಂದ ಲಿವರ್ಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಫ್ಯಾಟಿ ಲಿವರ್ನ ಸಮಸ್ಯೆ ಆಗಿರ್ಬೋದು, ತುಂಬಾ ಜಾಸ್ತಿಯಾಗಿ liver ಸೋರ್ಸಸ್ ಆದಾಗ ಈ ಇಂಗಳಾರದ ಕಾಯಿ ಜೊತೆ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಹೆಪಟೈಟಿಸ್, ವೈರಲ್ ಡಿಸೀಸ್ಗಳು ಆ ಲಿವರಿಗೆ ಬರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು. ಇವೆಲ್ಲ ಸಮಸ್ಯೆಗಳ ನಿವಾರಣೆಗೆ ಇಂಗಳಾರದ ಕಾಯಿ the best. ಲಿವರ್ನ ಸಮಸ್ಯೆ ಇದ್ದಾಗ ಇಂಗಳಾರದ ಕಾಯಿಯನ್ನ ನಾವು ಎಷ್ಟು ಅಂತ ಹೇಳಿದ್ರೆ ಅದರ ತಿರುಳು ತೆಗೆದು 4ರಿಂದ 5 ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡಿ ಅದನ್ನು ಸೇವನೆ ಮಾಡಬೇಕು ಬೆಳಗ್ಗೆ ಸಂಜೆ. ಅದರ ಜೊತೆಗೆ ನೆಲನೆಲ್ಲಿ ಸೊಪ್ಪಿನ ಜ್ಯೂಸನ್ನು ಕುಡಿಬೇಕು. ನೆಲನೆಲ್ಲಿ ಸೊಪ್ಪಿನ ಜ್ಯೂಸನ್ನು ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಸೊಪ್ಪು ಹಸಿದಾಗಿ ಸಿಗ್ತಾ ಇಲ್ಲ ಅಂದ್ರೆ ಒಣ ಪೌಡರ್ನ 1ರಿಂದ 2 ಚಮಚ ಸೇವನೆ ಮಾಡಬೇಕು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ. ಇಲ್ಲಾಂದ್ರೆ ಸೊಪ್ಪು ಸಿಕ್ಕರೆ 1-2 ಮುಷ್ಟಿ ಹಾಕಿ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಆ ಜ್ಯೂಸ್ ಜೊತೆಗೆ ಇಂಗಳಾರಕಾಯಿ ಸೇವನೆ ಮಾಡಿದ್ರೆ ಲಿವರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ಅಂಥ ಸಮಸ್ಯೆಗಳನ್ನು ನಾವು ಸರಿ ಮಾಡ್ಕೋಬಹುದು. ತುಂಬಾ ಜಾಸ್ತಿ ವೃದ್ಧಿ ಆದಾಗ ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ಈ ಇಂಗಳಾರಕಾಯಿ ಪ್ರಯೋಗ ಮಾಡ್ಬೋದು. ಆಮೇಲೆ ಇದರಿಂದ ಜಾಯಿಂಡಿಸ್ ಅಂತೂ ಬಹಳ ಬೇಗ ಗುಣ ಆಗುತ್ತೆ, ಹಳದಿ ಕಾಮಾಲೆ. ಆಮೇಲೆ ಒಂದು 21 ದಿವಸ ಸೇವನೆ ಮಾಡಿ ನೋಡಿ ಇದನ್ನ, ನೆಲನೆಲ್ಲಿ ಜ್ಯೂಸು ಮತ್ತು ಇಂಗಳಾರಕಾಯಿ ಕಾಮಾಲೆ ಇದ್ರ ಕೇಳಿ ನಿಮಗೆ ಚೆಕ್ ಮಾಡಿಸಿ ಹೋಗಿ, ಬಿಲ್ರುಬಿನ್ ನಾರ್ಮಲಿ ಬಂದಿರ್ತದೆ. 99% ಜನರಿಗೆ ನಾರ್ಮಲಿಗೆ ಬರ್ತದೆ. ತುಂಬ ಏನೋ ಕಾಂಪ್ಲಿಕೇಶನ್ ಇದ್ದಾಗ ಅವರು ಆಯುರ್ವೇದ ಔಷಧಿ ತೆಗೆದುಕೊಳ್ಬೇಕು. ಆಮೇಲೆ ಇದರಿಂದಾಗಿ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. ಒಂದು ಕತೆ ಹೇಳ್ತಿದ್ರು ಒಬ್ರು ನಾಟಿ ವೈದ್ಯರು. ಯಾವುದೋ ಒಬ್ಬ ತಾಯಿಗೆ ಹೆರಿಗೆ ಆದಾಗ ಮಗು ಪೂರ್ತಿ ಏನು ಕೈ ಕಾಲು ಅಲುಗಾಡಿಸದೆ ಸುಮ್ಮನೆ ಮಲಗಿತ್ತಂತೆ, ಮೂರ್ಛೆ ಪೂರ್ತಿ ಅಂದ್ರೆ ಸತ್ತೇ ಹೋಗಿರೋ ಲೆಕ್ಕದಲ್ಲಿ ಮಲಗಿತ್ತಂತೆ.
ದೇಹ ಎಲ್ಲ ನೀಲಿ ಆಗಿಬಿಟ್ಟಿತ್ತಂತೆ. ಆವಾಗ ಒಬ್ಬ ಸೂಲಗಿತ್ತಿ ಬಂದು ಇಂಗಳಾರ್ಕಾಯಿಯನ್ನ ತೆಗೆದುಕೊಂಡು ಬಂದು ಆ ಒಂದು ಇಂಗಳಾರ್ಕಾಯಿನ ಒಂದು ಪಾತ್ರೆಯಲ್ಲಿ ಹಿಂಡಿ ಚೆನ್ನಾಗಿ ಅದರ ರಸ ಪೂರ್ತಿ ನೀರಿನಲ್ಲಿ ಬೆರೆಸಿ ಆ ಒಂದು 2-3 ಇಂಗಳಾರ್ಕಾಯಿನ ಒಂದು ಅರ್ಧ ಲೀಟರ್ ನೀರಿನಲ್ಲಿ ಹಿಂಗೆಲ್ಲ ಪೂರ್ತಿ ಕಿವುಚಿ ಆ ನೀರಿನಿಂದ ಆ ಮಗುಗೆ, ಆ ಒಂದು ಪೇಸ್ಟ್ನಿಂದ ಆ ಮಗುಗೆ ಏನು ಹಚ್ಚಿದ್ರಂತೆ. ಹಚ್ಚಿ ಒಂದು ಆ ಇಂಗಳಾರ್ಕಾಯಿಯನ್ನ ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನ ನಾಲ್ಗೆ ಮೇಲೆ ಹಿಂಗೆ ಬಾಯಿ ತೆಗೆದು ಹಿಂಗೆ ನಾಲ್ಗೆ ಮೇಲೆ ನೆಕ್ಸಿದ್ರಂತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರಿನ ಒಂದು 4-5 ನೀರು ಹಾಕಿದ್ರಂತೆ. ಅದಾದ ಮೇಲೆ ಅರ್ಧ ಗಂಟೆ ಒಳಗೆ ಆ ಮಗುವಿನ ದೇಹ ಎಲ್ಲ ನೀಲಿ ಆಗಿದ್ದೆಲ್ಲ ಮತ್ತೆ ಕೆಂಪಗಾಗ್ತಾ ಬಂದು ಮಗು ಉಸಿರಾಡಕ್ಕೆ ಪ್ರಾರಂಭ ಆಗಿ ಮಗು ಬದುಕ್ತಂತೆ. ಅಂದ್ರೆ ಒಂದು ಕೋಮಾ ಸ್ಟೇಜಿಗೆ ಹೋಗಿರ್ತಕ್ಕಂಥ, ಸಾಯುವ ಕೊನೆ ಹಂತದಲ್ಲಿರ್ತಕ್ಕಂಥ ಒಂದು ಮಗುವನ್ನ ಬದುಕಿಸಿರ್ತಕ್ಕಂಥ ಶಕ್ತಿ ಇಂಗಳಾರ್ಕಾಯಿಗೆ ಹೋಗುತ್ತೆ. ಅಂದ್ರೆ ಇಂಗಳಾರ್ಕಾಯಲ್ಲಿ ಎಷ್ಟು ಅದ್ಭುತವಾಗಿರೋ ಔಷಧಿನ ದೇವ್ರು ಇಟ್ಟಿದ್ದಾನೆ ಅನ್ನೋದನ್ನ ನೋಡಿ ಆ ಕಥೆಯನ್ನ, ಆ ಒಂದು ನಡೆದಿರ್ತಕ್ಕಂಥ ನೈಜ ಘಟನೆಯನ್ನ ಒಬ್ಬರು ನಾಟಿ ವೈದ್ಯರು ನಮಗೆ ಹೇಳಿದ್ರು. ಅದಕ್ಕೆ ಇಂಗಲಾರದ ಕಾಯಿ ಅಂದ್ರೆ ಇಂಗಲಾರದ ರೋಗಗಳನ್ನು ಇಂಗಿಸುವ ಶಕ್ತಿ ಇರಲಿದೆ. ಶರೀರದಲ್ಲಿ ಎಲ್ಲೇ ಗಂಟೆಗಳಿದ್ರೆ ಅವ್ನು ಕರಗಿಸುತ್ತೆ. Gall bladder stone, kidney stone, pancreatitis ಇರ್ತಕ್ಕಂಥವ್ರು ಈ ಇಂಗಳಾರಕಾಯಿಯನ್ನ ಒಂದು ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡಿ 4-5 ಇಂಗಳಾರಕಾಯಿ ಉಂಡೆಯನ್ನ ನುಂಗಿ ಆಮೇಲೆ ಒಂದು 2-3 ಕಾಡು ಬಸಳೆ ಎಲೆಯನ್ನು ತಿಂದು ಆಮೇಲೆ ಒಂದು ಗ್ಲಾಸು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಅಥವಾ ಬೂದು ಕುಂಬಳಕಾಯಿ ಜ್ಯೂಸು ಅಥವಾ ಎಳ್ನೀರು ಇದರಲ್ಲಿ ಏನಾದ್ರು ಒಂದು ಸೇವನೆ ಮಾಡೋದ್ರಿಂದ ಆ ಪಿತ್ತಕೋಶದ ಕಲ್ಲು, ಪ್ಯಾಂಕ್ರಿಯಾಟೈಟಿಸು, ಗಾಲ್ ಬ್ಲಾಡರ್ ಸ್ಟೋನ್ ನಾವು ಕರಗಿಸ್ಕೋಬೋದು. 90% ಜನರು ಯಾವ ಔಷಧಿ ತೆಗೆದುಕೊಳ್ಳದೆ ಕರಗಿಸ್ಬೋದು. ಇಲ್ಲಾಂದ್ರೆ ಪಿತ್ತಕೋಶದ ಕಲ್ಲಿಗೆ ಪರಿಹಾರನೇ ಇಲ್ಲ, ಪಿತ್ತಕೋಶನ ತೆಗಿಬೇಕಂತಾರೆ. ನಮ್ಮಲ್ಲಿ ನೂರಾರು ಜನರಿಗೆ ಪಿತ್ತಕೋಶದ ಕಲ್ಲನ್ನು ಕರಗಿಸಿರೋ ರಿಪೋರ್ಟ್ಸ್ಗಳಿದಾವೆ, ಸಾಧ್ಯ ಇದೆ. ಅದಕ್ಕೆ ಎಲ್ಲದಕ್ಕೂ ಕೂಡ ಆಯುರ್ವೇದದಲ್ಲಿ 90-95% ಜನರಲ್ಲಿ ರಿಸಲ್ಟ್ ಬರೋದನ್ನು ನಾವು ಕಂಡಿದ್ದೇವೆ. ಇನ್ನು 5% ಜನ ಅವ್ರು ಸರಿಯಾಗಿ ಪತ್ತೆ ಮಾಡಿರೋದಿಲ್ಲ, ಅವ್ರ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಸರಿ ಇರೋದಿಲ್ಲ ಅಂಥವ್ರಿಗೆ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಆಯುರ್ವೇದ ಮೊದಲು ಮನೆ ಮದ್ದು ಮಾಡ್ಕೊಳ್ಳಿ, ಆಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದ ಔಷಧಿಗಳನ್ನ ತಾವು ತೆಗೆದುಕೊಳ್ಬೋದು. ಅದರ ಜೊತೆಗೆ ಇಂಗಳಾರಕಾಯಿ ಪ್ರಯೋಜನ, ಬೆಳಗ್ಗೆ ಸಂಜೆ ಒಂದು 2-2 3-3 ಕಡಲೆಕಾಳು ಗಾತ್ರದಷ್ಟು ಉಂಡೆಯನ್ನು ಮಾಡಿ ಬೆಳಗ್ಗೆ ಸಂಜೆ ನಾವು ನುಂಗಿ ಒಂದು ಗ್ಲಾಸು ನಿಂಬೆಹಣ್ಣಿನ ಜ್ಯೂಸನ್ನು ಕುಡಿಯೋದ್ರಿಂದ, ನಿಂಬೆಹಣ್ಣಿನ ಜ್ಯೂಸಿಗೆ ಸಕ್ಕರೆ ಹಾಕಬಾರ್ದು, ಹಾಗೆ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ಕು, ಆಸಿಡಿಟಿ, ಮಲಬದ್ಧತೆ ಒಂದು 2 ತಿಂಗಳಲ್ಲೇ ಶಾಶ್ವತವಾಗಿ ಕ್ಯೂರ್ ಆಗಿಬಿಡ್ತದೆ. ಗ್ಯಾಸ್ಟ್ರಿಕ್, ಅಸಿಡಿಟಿ, ಮಲಬದ್ಧತೆಗೆ ಎಷ್ಟು ಕಷ್ಟಪಡ್ತಿರ್ತೀರಿ, ಇಂಗಳಾರದ ಉಂಡೆ ನುಂಗಿ ನಿಂಬೆಹಣ್ಣು ಜ್ಯೂಸ್ ಕುಡಿ ನೋಡಿ ಹೇಗೆ ಸರಿಯಾಗುತ್ತೆ ಅಂತಕ್ಕಂಥದ್ದನ್ನು. ಇದನ್ನು ಬೆಳಗ್ಗೆ 6 ಗಂಟೆಗೊಮ್ಮೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಿ, ಸಾಯಂಕಾಲ ಆಹಾರದ ನಂತರ 1 ತಾಸು 2 ತಾಸಿನ ನಂತರ, ಅಂದರೆ 6 ಗಂಟೆ ಒಳಗೆ ಸಂಜೆ ಆಹಾರ ಸೇವನೆ ಮಾಡಬೇಕು. ಹೆಚ್ಚಂದ್ರೆ 7 ಗಂಟೆ. 7 ಗಂಟೆಗೆ ಸೇವನೆ ಮಾಡಿದ್ರೆ 9 ಗಂಟೆಗೆ ಈ ಇಂಗಳಕಾಯಿ ಮತ್ತು ನಿಂಬೆಹಣ್ಣು ಜ್ಯೂಸ್ ಕುಡಿಬೋದು. ಅಥವಾ 6 ಗಂಟೆಗೆ ಸೇವನೆ ಮಾಡಿದ್ರೆ 8 ಗಂಟೆಗೆ ಆಹಾರ ಸೇವನೆ ಮಾಡಿದ ನಂತರ 2 ತಾಸಿನ ನಂತರ ಸಂಜೆ, ಬೆಳಗ್ಗೆ ಖಾಲಿ ಹೊಟ್ಟೆಲಿ ಈ ರೀತಿ ಸೇವನೆ ಮಾಡಿ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆಗೆ ಇದು ಅದ್ಭುತ ಸೊಲ್ಯೂಷನ್ ಅಂತ ಹೇಳ್ಬೋದು. ಗ್ಯಾಸ್ಟ್ರಿಕ್ ಅಸಿಡಿಟಿ ಸರಿಯಾಗಿದೆ ಅನ್ನೋದಕ್ಕೆ ಏನು ಕಾರಣ ಅಂದರೆ, ಹೇಗೆ ತಿಳ್ಕೊಬೇಕಂದ್ರೆ, ರಾತ್ರಿ ನಾವು ಪ್ರಸಾದ ಮಾಡಿರ್ತೀವಲ್ಲ, ನಾವು ಬೆಳಗ್ಗೆ ಎದ್ದು ನೀರು ಕುಡಿದಾಗ ಆ ತೇಗ್ನಲ್ಲಿ ಆ ರಾತ್ರಿ ತಿಂದಿರೋ ಪದಾರ್ಥದ ವಾಸನೆ ಬಂತಂದ್ರೆ ಜೀರ್ಣ ಆಗಿಲ್ಲ ಅಂತ ಅರ್ಥ. ರಾತ್ರಿ ತಿಂದಿರೋ ವಾಸನೆ ಬರಲಿಲ್ಲ ಅಂದ್ರೆ ಜೀರ್ಣ ಆಗಿದೆ ಅಂತ ಅರ್ಥ. ಇದಿಷ್ಟು ನಾವು ಜೀರ್ಣ ಸರಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಒಂದು ನ್ಯಾಚುರಲ್ ಪರೀಕ್ಷೆ ಇದು. ಹಾಗೆ ಇಂಗಳಕಾಯಿ ಸೇವನೆ ಮಾಡೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತೆ, ಮೊಡವೆಗಳು, ಪಿಂಪಲ್ಸು ಎಲ್ಲ ಸಮಸ್ಯೆಗೆ ಇಂಗಳಕಾಯಿಯ ಉಂಡೆ ಸೇವನೆ ಮಾಡೋದು ಪರಿಹಾರ ಅಂತ ಹೇಳ್ಬೋದು. ಕೂದಲು ಇರೋದು, ನೆರೆ ಕೂದಲಿನ ಸಮಸ್ಯೆಗೆ ಪರಿಹಾರ ಅಂತ ಹೇಳ್ಬೋದು. ಇದೇ ಇಂಗಳಕಾಯಿಯನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಅದರಲ್ಲಿ ನಿಂಬೆಹಣ್ಣಿನ ರಸ ಹಾಕಿ ತಲೆಗೆ ಹಚ್ಚಿ ಒಂದು ತಾಸಿನ ನಂತರ ಅಂಟುವಾಳಕಾಯಿಯಿಂದ ತಲೆ ತೊಳೆದ್ರಿಂದ ತಲೆ ಹೊಟ್ಟು, ತಲೆ ಕೂದಲು ಇರತಕ್ಕಂಥ ಸಮಸ್ಯೆಗೆ ಪರಿಹಾರ ಅಂತ ಹೇಳ್ಬೋದು. ಸ್ಕಿನ್ ಅಲರ್ಜಿ ಇರ್ತಕ್ಕಂಥವ್ರು ಇಂಗಳಕಾಯಿಯನ್ನು ಹೊಟ್ಟೆಗೆ ಸೇವನೆ ಮಾಡಿ, ಅದರ ಜೊತೆಗೆ ಅಳಲೆಕಾಯಿಯನ್ನು ನಿಂಬೆ ರಸದಲ್ಲಿ ತೆಗೆದು ಸ್ಕಿನ್ ಅಲರ್ಜಿಗೆ ಹಚ್ಚೋದ್ರಿಂದ ಆ ಸ್ಕಿನ್ ಅಲರ್ಜಿಗಳು ಕೂಡ ನಿವಾರಣೆ ಆಗ್ತವೆ. ಹೊಟ್ಟೆಯಲ್ಲಿ ಜಂತು ಹುಳುಗಳಿದ್ರೆ ಇಂಗಳಕಾಯಿಯನ್ನು ಸೇವನೆ ಮಾಡೋದ್ರಿಂದ ಜಂತು ಹುಳುಗಳು ಕಮ್ಮಿ ಆಗ್ತವೆ, ಪೂರ್ತಿ ಹೋಗ್ತದೆ. ಆಮೇಲೆ ಹೆಚ್ ಪೈಲೋರಿ ಇನ್ಫೆಕ್ಷನ್ ಅನ್ನು ಸರಿ ಮಾಡಲಿಕ್ಕೆ ಇಂಗಳಕಾಯಿಯನ್ನು ಸೇವನೆ ಮಾಡೋದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಒಟ್ಟಿನಲ್ಲಿ ದೇಹದ ಶುದ್ಧೀಕರಣಕ್ಕೆ ಇಂಗಳಕಾಯಿ ಬಹಳ ಅದ್ಭುತ ಪ್ರಯೋಜನವನ್ನು ಕೊಡುತ್ತದೆ. ಮೈಯಲ್ಲಿ ಗಂಟಾಗಿರ್ಬೋದು, ಲೈಪೋಮಾ ಅಂಥವೆಲ್ಲ ಗಂಟುಗಳನ್ನು ಕರಗಿಸುತ್ತೆ. ಇದು ಆಂಟಿ ಕ್ಯಾನ್ಸರ್ ಆಗಿ ಕೆಲಸ ಮಾಡ್ತದೆ. ಫ್ರೀ ರೆಡಿಕಲ್ಸ್ಗಳನ್ನು ನಾಶ ಮಾಡಿ ಕಾರ್ಸಿನೋಜೆನಿಕ್ ಅಂಶವನ್ನು ಇದು ಸಂಪೂರ್ಣ ಶಮನ ಮಾಡಿ ಕ್ಯಾನ್ಸರ್ ಬರದಂತೆ ನಮ್ಮನ್ನು ರಕ್ಷಣೆ ಮಾಡ್ತದೆ. ಹಾಗೂ ಇದರಿಂದಾಗಿ ರಕ್ತದ ಒಂದು ರಕ್ತಪಿತ್ತ ಪ್ರಕೋಪ, ರಕ್ತದೋಷ, ರಕ್ತದ ಕಲ್ಮಶಗಳು ಇದರಿಂದ ದೂರ ಆಗ್ತವೆ. ಸ್ಕಿನ್ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಹೊಟ್ಟೆ ಹಸಿವಾಗುತ್ತೆ, ತಿಂಡಿ ಚೆನ್ನಾಗಿ ಜೀರ್ಣ ಆಗುತ್ತೆ. ಮಕ್ಕಳು ಸರಿಯಾಗಿ ಊಟನೇ ಮಾಡಲ್ಲ ಅಂದಾಗ ಇದನ್ನ ಒಂದು ಕಡಲೆಕಾಳು ಗಾತ್ರದಷ್ಟು ಮಕ್ಕಳಿಗೆ ಏನು ಮಾಡ್ಬೇಕಂದ್ರೆ ಒಂದು 100 ml ನೀರಿನಲ್ಲಿ ಚೆನ್ನಾಗಿ ಕಲಸಿ ಅದನ್ನು ಜ್ಯೂಸ್ ಥರ ಮಾಡಿ ಅದರಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಹಿಂಡಿ ಸ್ವಲ್ಪ ಉಪ್ಪು ಹಾಕಿ ಅದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಬರೋ ಥರ ಮಾಡಿಕೊಂಡು ಆ ಮಕ್ಕಳಿಗೆ ಅದನ್ನು ಕುಡಿಸಿ ನೋಡಿ, ಮಕ್ಕಳು ಚೆನ್ನಾಗಿ ಊಟ ಮಾಡೋಕ್ಕೆ ಶುರು ಮಾಡ್ತವೆ. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ತಿನ್ನಿಸಿ ತಿನ್ನಿಸಿ ಮಕ್ಕಳ ಹಸಿವೆ ಹಾಳು ಮಾಡಿರ್ತೇವೆ. ಅದಕ್ಕೆ ಮಕ್ಕಳು ಸರಿಯಾಗಿ ಆಹಾರ ಸೇವನೆ ಮಾಡ್ತಾ ಇಲ್ಲ, ಅವ್ರ ಬೆಳವಣಿಗೆ ವೇಟ್ ತುಂಬ ಕಡಿಮೆ ಇದೆ, ಗ್ರೋತ್ ತುಂಬ ಕಡಿಮೆ ಇದೆ ಅನ್ನೋರು ಇಂಗಳಕಾಯಿಯನ್ನು ಒಂದು ಕಡಲೆಕಾಳದಷ್ಟು ಉಂಡೆ ಮಾಡಿಕೊಂಡು ಆ ಉಂಡೆ ನೀರಿನಲ್ಲಿ ಕರಗಿಸ್ಬೇಕು. ಅದ್ರ ನಿಂಬೆಹಣ್ಣು ರಸ ಹಿಂಡಬೇಕು, ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ ಜ್ಯೂಸ್ ಥರ ಮಾಡಿ ಕುಡಿಸ್ಬೇಕು. ಇದು ಮಕ್ಕಳಿಗೆ ಬಹಳ ಅದ್ಭುತವಾಗಿ ಹೊಟ್ಟೆಯ ಹಸಿವನ್ನು ಹೆಚ್ಚಿಸುತ್ತೆ.
ಮತ್ತು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ, ಕಫ ವಿಕಾರಗಳನ್ನು ದೂರ ಮಾಡುತ್ತೆ. ಹೊಟ್ಟೆ ಶುದ್ಧವಾದ್ರೆ ಮಕ್ಕಳಿಗೆ ಪದೇ ಪದೇ ಕೆಮ್ಮು, ನೆಗಡಿ, ಅಲರ್ಜಿ, ಅಸ್ತಮಾ ಸಮಸ್ಯೆ ಬರೋದು ಮುಖ್ಯವಾಗಿ ಮಕ್ಕಳಿಗೆ ಅಜೀರ್ಣ ಮತ್ತು ಮಲಬದ್ಧತೆಯಿಂದಾನೆ. ಇದು ಹೊಟ್ಟೆಯನ್ನು ಶುದ್ಧೀಕರಣ ಮಾಡೋದ್ರಿಂದ ಮಲಬದ್ಧತೆಗೂ ಕೂಡ ಪರಿಹಾರ. ಕಫದ ಅಲರ್ಜಿ, ವೀಸಿಂಗು, ಬ್ರಾಂಕೈಟಿಸು, ಟ್ಯೂಬರ್ಕುಲೋಸಿಸ್ ಇಂತಹ ಸಮಸ್ಯೆಗಳು ಮಕ್ಕಳಿಗೆ ಬರದಂತೆ ತಡಿಲಿಕ್ಕೆ, ನಿಮೋನಿಯಾ ಸಮಸ್ಯೆಗಳಂತಕ್ಕಂಥ ಸಮಸ್ಯೆಗಳು ಬರದಂತೆ ತಡಿಲಿಕ್ಕೆ ಇದು ಅದ್ಭುತ ಪರಿಹಾರ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಂಥ ಮಾಹಿತಿಗಳನ್ನ ನೀವು ನೂರಾರು ಜನರಿಗೆ ಹರಡಬೇಕು. ಇಲ್ಲಾಂದ್ರೆ ಮುಂದಿನ ಪೀಳಿಗೆಗೆ ನಾವು ಈ ಜ್ಞಾನ ಕೊಡ್ಲಿಲ್ಲ ಅಂದ್ರೆ ನಾವು ದೊಡ್ಡ ಮೋಸ ಮಾಡ್ದಂಗೆ ಎಲ್ಲ ಹಾಳು ಮಾಡಿದೇವಿ. ಪ್ರಪಂಚದ ಎಲ್ಲಾ ವಿಚಾರಗಳನ್ನು ಕೂಡ ನಾವು ಈಗ ಎಲ್ಲ ಹಾಳು ಮಾಡಿದೇವಿ. ಪ್ರಕೃತಿಯನ್ನು ಹಾಳು ಮಾಡಿದೇವಿ, ನೀರನ್ನು ಹಾಳು ಮಾಡಿದೇವಿ, ಆಹಾರವನ್ನು ಹಾಳು ಮಾಡಿದ್ವಿ. ಎಲ್ಲ ಸಂಸ್ಕೃತಿ ನಮ್ದು ಎಂಥ ಆಹಾರ ಸಂಸ್ಕೃತಿ ಇತ್ತು, ಅದೆಲ್ಲ ಈ ಫಾಸ್ಟ್ ಫುಡ್, ಜಂಕ್ ಫುಡ್ ಬಂದು ಎಲ್ಲ ಆಹಾರದ ಸಂಸ್ಕೃತಿ ಎಂಥ ಒಬ್ಬಟ್ಟು ನಿಪ್ಪಟ್ಟು ಮನೇಲಿ ಎಲ್ಲ ಒಳ್ಳೆ ರುಚಿಯಾಗಿ ಆರೋಗ್ಯಕರವಾಗಿ ಆಹಾರ ತಯಾರು ಮಾಡ್ತಿದ್ರು. ಈಗೆಲ್ಲ ಹೋಟ್ಲ್ಗಳ ಸಂಸ್ಕೃತಿ, ಫಾಸ್ಟ್ ಫುಡ್, ಜಂಕ್ ಫುಡ್ ಸಂಸ್ಕೃತಿಯಿಂದ ನಮ್ಮ ಆಹಾರ ಪದ್ಧತಿ ಹಾಳಾಗಿದೆ. ಮನೆಯಲ್ಲಿನೇ ಒಳ್ಳೊಳ್ಳೆ ಆಹಾರಗಳು, ಪಾಯಸ, ಒಬ್ಬಟ್ಟು, ನಿಪ್ಪಟ್ಟು ಎಲ್ಲ ಮಾಡ್ಕೊಂಡು ಮನೆಯಲ್ಲೇ ಸೇವನೆ ಮಾಡ್ತಿದ್ರು ಹಿಂದೆ. ಹಲ್ವ ಮಾಡ್ತಿದ್ರು. ಈಗೆಲ್ಲ ಮನೆ ಮಾಡೋ ಪರಂಪರೆ ಹೋಗ್ಬಿಟ್ಟಿದೆ. ಅದನ್ನ ಹೊರಗಡೆ ತಂಬರ್ತೀವಿ, ಅದರಲ್ಲಿ ರಾಶಿ ರಾಶಿ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ. ಅದನ್ನು ಸೇವನೆ ಮಾಡೋದ್ರಿಂದ ಮಕ್ಕಳಿಗೆ ಕ್ಯಾನ್ಸರ್ ಬರ್ತದೆ. ಅದಕ್ಕೆ ಮಕ್ಕಳಿಗೆ ನೀವು ಸರಿಯಾಗಿ ಮನೆಯಲ್ಲೇ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಮಕ್ಕಳಿಗೆ ಬೇಕಾಗುತ್ತೆ, ಆರೋಗ್ಯಕರವಾಗಿರ್ತಕ್ಕಂಥ ಸ್ನ್ಯಾಕ್ಸನ್ನು ಮನೆಯಲ್ಲೇ ಮಾಡಿಕೊಟ್ರೆ ಕೊಡೋದು ಬಹಳ ಒಳ್ಳೇದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಇಂಥ ಮಾಹಿತಿಗಳನ್ನು ಹೆಚ್ಚು ಶೇರ್ ಮಾಡೋದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರ ನಡೀತದೆ. ಆ ಶಿಬಿರಕ್ಕೆ ತಾವೆಲ್ಲರೂ ಭಾಗವಹಿಸಿ ಆ 5 ದಿನದಲ್ಲಿ ನಾವು ಆರೋಗ್ಯ ನೆಮ್ಮದಿಯಿಂದ ಬದುಕುವ ಸೂತ್ರಗಳನ್ನು ನಾವು ನಿಮ್ಗೆ ತಿಳಿಸ್ಕೊಡ್ತೇವೆ. ಅದನ್ನು ಅಳವಡಿಸ್ಕೊಂಡು ನೆಮ್ಮದಿಯಿಂದ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.